ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮೌಲಾನ ಆಜಾದ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮತ್ತು ಕಾರ್ಯಕ್ರಮಕ್ಕೆ ಬಂದಂತ ಅತಿಥಿ ಗುರು ಬಾಂಧವರಿಗೆ ಮತ್ತು ಪತ್ರಿಕಾ ಮಿತ್ರರಿಗೆ ಸನ್ಮಾನ ಮಾಡಲಾಯಿತು. ಪಿಡಿ ಕಾಲವಾಡ ಗುರುಗಳು ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ತಂದೆ ತಾಯಿ ಹಾಗೂ ಶಿಕ್ಷಕರ ಕೀರ್ತಿ ತರಬೇಕಾದರೆ ಈ ವರ್ಷ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಫಲಿತಾಂಶ ತರಬೇಕು. ನೀವು ಅದೃಷ್ಟವಂತರು. ಎಲ್ಲ ಶಾಲೆಗಳಲ್ಲಿ ಮೂರು ಭಾಷೆ ಕಲಿಯಲಿಕ್ಕೆ ಅವಕಾಶ ಇದೆ, ಆದರೆ ಈ ಶಾಲೆಯಲ್ಲಿ ನಿಮಗೆ ನಾಲ್ಕು ಭಾಷೆ ಕಲಿಯಲಿಕ್ಕೆ ಅವಕಾಶ ಇದೆ. ಗುರುಗಳ ಮಾರ್ಗದರ್ಶನದಲ್ಲಿ ಓದಿಕೊಂಡು ಎಲ್ಲರೂ ಪ್ರಥಮ ಸ್ಥಾನವನ್ನು ಪಡೆದುಕೊಳ್ಳಿ ಎಂದರು. ಮೌಲಾನಾ ಆಜಾದ್ ಶಾಲೆಯ ಪ್ರಾಚಾರ್ಯರು ವಿದ್ಯಾರ್ಥಿಗಳಿಗೆ ಓದಿನ ಬಗ್ಗೆ ಕಿವಿ ಮಾತು ಹೇಳಿದರು.
ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭದ ಪ್ರಯುಕ್ತ ವೇದಿಕೆಯನ್ನು ಅಲಂಕರಿಸಿದ ಶ್ರೀಯುತ ಹುಲ್ಲೂರ್ ಸರ್ ಅವರೇ, ಪ್ರಭಾಕರ್ ಸರ್ ಅವರೇ ಹಾಗೂ ನಾಗರಾಜ್ ಕಟ್ಟಿಮನಿ ಸರ್ ಅವರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ಮುದು ವಿದ್ಯಾರ್ಥಿಗಳೇ, ಶಿಕ್ಷಕರೇ ಹಾಗೂ ಎಲ್ಲ ಪೋಷಕ ಪಾಲಕ ಪೋಷಕರೇ, ಕೊನೆಯದಾಗಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇದು ಮುಕ್ತಾಯವಾಗುತ್ತೆ. ಆದರೂ ಕೂಡ ಕೊನೆಯದಾಗಿ ಒಂದೆರಡು ಮಾತನ್ನ.
ಯಾಕಂದ್ರೆ ಆಗಲೇ ಇಬ್ಬರು ಸನ್ಮಾನ ಮಾಡಿದ್ರಲ್ಲ, ನೂರಕ್ಕೆ ನೂರು ತೆಗೆದುಕೊಂಡವರು, ನೈಂಟಿ ಫೈವ್ ಪರ್ಸೆಂಟೇಜ್ ಮಾಡಿದವರು. ನೀವು ಮುಂದಿನ ವರ್ಷ ಎಸ್ ಎಸ್ ಎಲ್ ಸಿ ಒಳಗೆ ಅಷ್ಟು ಅಂಕ ತಗೊಂಡು ಇಲ್ಲಿ ಎಲ್ಲರೂ ಸನ್ಮಾನಿತರಾಗ್ಬೇಕು. ಆಗ್ತೀರಿ? ಹಾ, ಆಗುವಂತ ಪ್ರಯತ್ನ ನೀವೆಲ್ಲರೂ ಮಾಡ್ತೀರಿ. ಈ ಒಂದು ಶಾಲೆ ಬಹಳಷ್ಟು ಎಷ್ಟು ವಿಶಿಷ್ಟವಾದಂತ ಶಾಲೆ ಅಂತಂದ್ರೆ ಈಗಾಗಲೇ ಸರ್ ಹೇಳಿದಾರೆ. ಈ ಶಾಲೆ ಒಳಗೆ ನಮ್ಮ ನೇತಾಜಿ ಶಾಲೆಗೆ kannada ಮಾಧ್ಯಮ, ಇಂಗ್ಲೀಷು, ಹಿಂದಿ ಅಷ್ಟೇ ಕಲಿತಾರೆ. ಉರ್ದು ಶಾಲೆ ಹೆಡ್ ಮಾಸ್ಟ್ರು ಅದಾರ, ಅಲ್ಲಿ ಉರ್ದು ಕಲಿತಾರ, kannada ಕಲಿತಾರ, ಇಂಗ್ಲೀಷ್ ಕಲಿತಾರ. ಆದ್ರೆ ಇದು ಒಂದು ವಿಶಿಷ್ಟತೆ ಅಂದ್ರೆ kannada ಕಲಿತೀರಿ, ಉರ್ದುನು ಕಲಿತೀರಿ, ಇಲ್ಲಿ ಹಿಂದಿನೂ ಅದ, ಇಂಗ್ಲೀಷ್ ಅದ. ನಾಲ್ಕು ಭಾಷೆಗಳನ್ನ ಕಲಿಯುವಂತ ಶಾಲೆ ಯಾವ್ದಾರ ಅಂದ್ರೆ ಅದು ಮೌಲಾನಾ ಆಜಾದ್ ಶಾಲೆ. ನಾವೆಲ್ಲ ಮೂರು ಮೂರು ಭಾಷೆ ಅಷ್ಟೇ ಅಲ್ಲಿ, ಇಲ್ಲಿ ನಾಲ್ಕು ಭಾಷೆ ಇದೆ. ರಾಮದುರ್ಗ ತಾಲೂಕಿನಾಗ ಇರುವಂತದ್ದು ನಾಲ್ಕು ಭಾಷೆಗಳನ್ನ ಕಲಿಯುವಂತ ಶಾಲೆ ಯಾವುದು? ಮೌಲಾನಾ ಆಜಾದ್ ಶಾಲೆ. ಹಾಗಾದ್ರೆ ನಿಮ್ಮ ಎಲ್ಲರಿಗಿಂತ.